ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೊನೆಗೂ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಮತ್ತು ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಏನು ಭರ್ಜರಿ ಗುಡ್ ನ್ಯೂಸ್ ಅಂದ್ರೆ, ಈಗ ಮೊದಲಿಗೆ ಮೂವತ್ತೈದು ಪರ್ಸೆಂಟೇಜ್ ತಗೊಂಡ್ರೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಪಾಸು. ಹೌದು ಸ್ನೇಹಿತರೆ, ಈಗ ರಾಜ್ಯ ಸರ್ಕಾರದಿಂದ ಶಿಕ್ಷಣ ಇಲಾಖೆಯಿಂದ ಒಂದು ಡಿಸಿಷನ್ ತಗೊಂಡ್ರು, ಆ ಒಂದು ಮಾರ್ಕ್ಸನ್ನ ಇಳಿಕೆ ಮಾಡಿದ್ರು. ಮೂವತ್ತೈದು ಇದ್ದಿದ್ದು ಮೂವತ್ತ್ ಮೂರಕ್ಕೆ ಇಳಿಕೆ ಮಾಡಿದ್ರು. ಆ ಒಂದು ಪರ್ಸೆಂಟೇಜ್ ಕೂಡ ಇಳಿಕೆ ಆದ ತಕ್ಷಣ ಅಂಕಗಳು ಕೂಡ ಇಳಿಕೆ ಆಯ್ತು. ಆರ್ನೂರ ಇಪ್ಪತ್ತೈದು ಇದ್ದಿದ್ದು ಆರ್ನೂರಕ್ಕೆ ಬಂದು ನಿಂತಿತ್ತು. ಈಗ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಒಂದ್ ಕಡೆ ಆದ್ರೆ, ಇನ್ನು ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗಂತೂ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಆ ಒಂದು ಪರ್ಸೆಂಟೇಜ್ ಅಂದ್ರೆ ಮೂವತ್ತೈದು ಬಿದ್ದರೆ ಪಾಸ್ ಅಲ್ಲ, ಅದನ್ನು ಕೂಡ ಇಳಿಕೆ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಬಂದಿರುವಂತ ಮಾಹಿತಿ ಆಗಿರತ್ತೆ. ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ ಯಾವ ಒಂದು ವಿಷಯದಲ್ಲಿ ಎಷ್ಟೆಷ್ಟು ಇಳಿಕೆ ಮಾಡಿದ್ದಾರೆ, ಅದ ನಂತರ ಸೆಕೆಂಡ್ ಪಿ ಯು ಸಿಯಲ್ಲಿ ಎಷ್ಟು ಪರ್ಸೆಂಟೇಜ್ ಆದ್ರೆ ಪಾಸು, ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ ಈ ಒಂದು ವಿಡಿಯೋದಲ್ಲಿ. ಎಸ್ ಎಸ್ ಎಲ್ ಸಿ ಅದ ನಂತರ ಸೆಕೆಂಡ್ ಪಿ ಯು ಸಿ ಪ್ರತಿಯೊಂದು ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಈಗ ಕರ್ನಾಟಕ ರಾಜ್ಯ ಸರ್ಕಾರದಿಂದ ವಿವಿಧ ರೀತಿಯಲ್ಲಿ ಹೊಸ ಹೊಸ ಯೋಜನೆಗಳಾಗ್ಬೋದು ಅಥವಾ ಹೊಸ ಹೊಸ ನಿರ್ಣಯಗಳಾಗ್ಬೋದು ಅಥವಾ ಹೊಸ ಹೊಸ ಆದೇಶಗಳು ತರ್ತಾನೆ ಇರ್ತಾರೆ, ಹೊಸ ಹೊಸ ರೂಲ್ಸ್ಗಳು ತರ್ತಾನೆ ಇರ್ತಾರೆ. ಬಟ್ ಈಗ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿಪ್ಪ ಅಂತೇಳಿ ಈ ಎಲ್ಲ ರೂಲ್ಸ್ಗಳನ್ನ ತಂದು ಬಿಟ್ಟಿದ್ದಾರೆ. ಈಗ ಮೊದಲಿಗೆ ಎಸ್ ಎಸ್ ಎಲ್ ಸಿಯಲ್ಲಿ ತಗೊಳ್ಳಿ, ಎಸ್ ಎಸ್ ಎಲ್ ಸಿ ಮೂವತ್ತೈದು ಪರ್ಸೆಂಟೇಜ್ ಆದ್ರೆ ಬಿದ್ರೆ ಪಾಸ್ ಅಂತೇಳಿ ಘೋಷಣೆ ಇತ್ತು ಮೊದಲಿಗೆ. ಈಗ ಹೊಸ ರೂಲ್ಸ್ ಪ್ರಕಾರ ಮೂವತ್ತ್ ಮೂರು ಪರ್ಸೆಂಟೇಜ್ ಆದ್ರೆ ಪಾಸು, ಆರ್ನೂರ ಇಪ್ಪತ್ತೈದು ಇದ್ದಿದ್ದು ಆರ್ನೂರಕ್ಕೆ ತಂದಿಟ್ಟಿದ್ದಾರೆ. ಇದು ಒಂದು ಕಡೆ ಆಯ್ತು. ಇನ್ನೊಂದು ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ, ಹೌದು ಸ್ನೇಹಿತರೆ, ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಈಗ ಇಲ್ಲಿ ಕೂಡ ಇಳಿಕೆ ಮಾಡ್ತಿದ್ದಾರೆ. ತುಂಬಾ ಜನ ಬೇಡ ಅಂತಿದ್ದಾರೆ, ಇನ್ನು ಕೆಲವು ಜನ ಬೇಕಂತಿದ್ದಾರೆ. ವಿದ್ಯಾರ್ಥಿ ಅಂತರೂ ಮುಗ್ದ ಹೋಯ್ತು, ಇಷ್ಟು ಇಳಿಕೆ ಮಾಡಿದ್ರೆ ನಾವು ಕಾಲೇಜ್ಗೆ ಬರ್ತೀವಿ, ಇಳಿಕೆ ಮಾಡಿದ್ರೆ ತುಂಬಾ ಅನುಕೂಲ ಆಗತ್ತೆ ಅಂತ ಹೇಳಿ ಸರ್ಕಾರಕ್ಕೆ ಒತ್ತಾಯಿಸ್ತಿದ್ದಾರೆ. ನೋಡಿ, ಇಲ್ಲಿ ಎಷ್ಟು ಬಿದ್ದರೆ ಪಾಸಪ್ಪ ಅಂದ್ರೆ, ಈಗ ಎಸ್ ಎಸ್ ಎಲ್ ಸಿ ಅಲ್ಲಿ ಯಾವ ರೀತಿಯಾಗಿದೆಲ್ಲ ಅದೇ ರೀತಿಯಾಗಿ ಸೇಮ್ ಟು ಸೇಮು. ಈಗ ಮೂವತ್ತೈದು ಇದೆಲ್ಲ, ಇಲ್ಲಿ ಕೂಡ ಮೂವತ್ತೈದು ಇದ್ದೇ ಇರ್ತು. ಆದ್ರೆ but S S L C ಅಲ್ಲಿ ಇಳಿಕೆ ಮಾಡಿದಾರಲ್ಲ, ಅದೇ ಒಂದು ಕಾರಣಕ್ಕೆ ಎಸ್ ಎಸ್ ಎಲ್ ಸಿ ಅಲ್ಲಿ ಮೂವತ್ತ್ ಮೂರಕ್ಕೆ ತಂದಿಟ್ಟಿದ್ದಾರೆ. ಈಗ ಸೆಕೆಂಡ್ ಪಿ ಯು ಸಿ ಅಲ್ಲಿ ಕೂಡ ಸೇಮ್ ಟು ಸೇಮು. ಈಗ ಮೂವತ್ತೈದು ಇದೆಯಲ್ಲ, ಮೂವತ್ತೈದು ಬಿದ್ರೆ ಮೂವತ್ತೈದು ಪರ್ಸೆಂಟೇಜ್ ಆದ್ರೆ ಪಾಸ್ ಅಲ್ಲ, ಮೂವತ್ತೈದು ಬಿ ಅಂಕ ಬಿದ್ದರು ಮೂವತ್ತೈದು ಪರ್ಸೆಂಟೇಜ್ ಪಾಸ್ ಅಲ್ಲ, ಅದನ್ನ ಮೂವತ್ತ್ ಮೂರಕ್ಕೆ ಇಳಿಕೆ ಮಾಡ್ಬೇಕಂತ ಹೇಳಿ ಸರ್ಕಾರ ತೀರ್ಮಾನಿಸಿದೆ. ಹೌದು ಸ್ನೇಹಿತರೆ, ಇದೊಂದು ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಆಗಿರತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ತುಂಬಾ ಮುಖ್ಯ ಆಗಿರತ್ತೆ. comment ಬಾಕ್ಸ್ ಓಪನ್ ಇರತ್ತೆ, comment ಮಾಡಿ. ಮತ್ತೆ ಇನ್ನೊಂದು, ಪಾಲಕರು ಇದ್ರ ಬಗ್ಗೆ ಬೇಡ ಅಂತಿದ್ದಾರೆ. ಯಾಕಂದ್ರೆ ಈಗ ಪ್ರತಿಯೊಂದು ವಿದ್ಯಾರ್ಥಿಗಳು ಶಾಲಾ ಕಾಲೇಜ್ಗೆ ಹೋಗ್ಬೇಕಂದ್ರೆ ಎಲ್ಲ ಒಂದು ಕಲೀಲೇಬೇಕಾಗತ್ತೆ. ಕಲೀಲಿಲ್ಲ ಅಂದ್ರೆ ಹಾಗೆ ಪಾಸ್ ಮಾಡಿದ್ರೆ ಅದಕ್ಕೆ ವ್ಯಾಲ್ಯೂ ಇರೋದಿಲ್ಲ. ತುಂಬಾ ಅಂದ್ರೆ ತುಂಬಾ ಮಬ್ಬಾಗ್ತಾರೆ, ದಡ್ಡ ಆಗ್ತಾರೆ ವಿದ್ಯಾರ್ಥಿಗಳು. ಅದೇ ಪರ್ಸೆಂಟೇಜು ಅಂಕಗಳು ಜಾಸ್ತಿ ಬಿದ್ರೆ ಸ್ವಲ್ಪ ಒಳ್ಳೆಯದು. ಅಥವಾ ಕೆಲವು ಜನ ಪರ್ಸೆಂಟೇಜ್ ಮೂವತ್ತ್ ಮೂರು ಇದೆ ಅಂತೇಳಿ ಕೆಲವು ಜನ ಓದೋದನ್ನ ಬಿಟ್ಟು ಬಿಡ್ತಾರೆ. ಅದೇ ಒಂದು ಕಾರಣಕ್ಕಾಗಿ ಪೋಷಕರಿಗೆ ಕೇಳಿದಾಗ ಪೋಷಕರು ಇದು ನಮಗೆ ಬೇಡ ಅನ್ಸುತ್ತೆ. ಆ ಸುಮಾರು ಎಲ್ಲ ಒಂದು ಪೋಷಕರಿಗೆ ಕೇಳಿದಾಗ ಒಂದು ನೂರು ಪರ್ಸೆಂಟೇಜ್ದಲ್ಲಿ ನಲವತ್ತು ಪರ್ಸೆಂಟೇಜ್ ಪೋಷಕರು ಬೇಡ ಅಂತಿದ್ದಾರೆ, ಉಳಿದಂಥ ಪರ್ಸೆಂಟೇಜು ಬೇಕು, ಇದು ಮಾಡಿದ್ರೆ ಒಳ್ಳೆಯದು, ವಿದ್ಯಾರ್ಥಿ ಅಂತರೂ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಿದ್ದಾರೆ. ಈಗ ನೋಡಬೇಕು ಕರ್ನಾಟಕ ರಾಜ್ಯ ಸರ್ಕಾರ ಏನ್ ತೀರ್ಮಾನಿಸುತ್ತೆ, ಅದೇ ಕೊನೆಯದಾಗಿರತ್ತೆ. ಏನು ಹೈಕೋರ್ಟು ಕೋರ್ಟು ಏನು ಹೇಳತ್ತೆ ಅದ್ರ ಬಗ್ಗೆ ಬರತ್ತೆ ನೋಟಿಸು, ಬತ್ತಂದ್ರೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. ಇನ್ನು ಮೂವತ್ತ್ಮೂರಕ್ಕೆ ಇಳಿಕೆ ಆಗಿಲ್ಲ, ಈಗ ಹೇಳ್ತಿದ್ದಾರೆ ಈ ರೀತಿಯಾಗಿ ಮಾಡಬೇಕು, ಇಷ್ಟು ಮಾಡಿದ್ರೆ ಹೇಗೆ ಅಂತೇಳಿ ಹೇಳ್ತಿದ್ದಾರೆ. ಮೂವತ್ತ್ಮೂರಕ್ಕೆ ಏನಾದರೂ ಇಳಿಕೆ ಆತಂದ್ರೆ ನಾನು ಇನ್ಸ್ಟಾದಲ್ಲಿ ಸ್ಟೋರಿ ಹಾಕಿರ್ತೇನೆ, ಚೆಕ್ ಮಾಡ್ಕೊಳ್ಳಿ. ಮತ್ತು ಇನ್ನೂ ತನಕ ಯಾರು ಈ